ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ನೀವು ಇಲ್ಲಿ ತನಕ TV Vikramaನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹಿಂದೆ ಒಂದು ಕಾಲ ಇತ್ತು, ಈ ದೇಶದ ನಾಗರಿಕತೆ, ಪೂಜಾ ವಿಧಾನಗಳನ್ನ, ಸಂಸ್ಕೃತಿ ಸಂಪ್ರದಾಯವನ್ನ ಮೂಢನಂಬಿಕೆ ಅಂತ ಇದ್ರು. ಅದನ್ನ ಆಚರಿಸುವವರನ್ನ ಅನಕ್ಷರಸ್ಥರು ಅನ್ನೋ ಹಾಗೆ ಟ್ರೀಟ್ ಮಾಡ್ತಿದ್ರು. ಅದು ಹೊರಗಿನವರಲ್ಲ, ನಮ್ಮವರೇ ಮಾಡ್ತಾ ಇದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ರಾಮ ಮಂದಿರದ ಪ್ರತಿಷ್ಠಾಪನಾ ಸಮಯದಲ್ಲಿ ಹಾಗೆ ಕಳೆದ 10 ವರ್ಷದಿಂದ ನೀವು ಗಮನಿಸಿರಬಹುದು, ಯಾರು ಈ ನೆಲದ ಆಚರಣೆ, ಸಂಸ್ಕೃತಿ, ಸಂಪ್ರದಾಯವನ್ನ ಆಡ್ಕೊಳ್ತಿದ್ರು ಅವರೆಲ್ಲರೂ ಕೂಡ ಬದಲಾಗಿದ್ದಾರೆ.
Started taking burden of Indian batting, captaincy, and people call you aggressive, calm, taking more responsibility. Just talk us through about your mental approach. How do you become more responsible as an individual, as a player? Where through some meditation, through movies, some author, some puja part, kind of just that helps you becoming more stronger mentally.
Do I look the puja part types? <laughs>
ಈಗೀಗ ಹೇಗಾಗಿದೆ ಅಂದ್ರೆ, ನಮ್ಮ ಸಂಸ್ಕೃತಿ, ನಮ್ಮ ಆಚರಣೆಗಳನ್ನ ಪಾಲಿಸೋದೇ ಒಂದು ಟ್ರೆಂಡ್ ಆಗಿದೆ. ಇದು ಸಾಧ್ಯ ಆಗಿದ್ದು ಹೇಗೆ? ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಅದಕ್ಕೆ ಕಾರಣ ಈ ದೇಶದ ರಾಜಕೀಯದಲ್ಲಿ ಆದಂಥ ಬದಲಾವಣೆ. 10 ವರ್ಷಕ್ಕಿಂತ ಮುಂಚೆ ಭಾರತ ಹೇಗಿತ್ತು? 1950 ಹಾಗೂ 60ರಲ್ಲಿ ಮಾರ್ಟಿನ್ ಲೂಥರ್ ಕಿಂಗ್, ರೋಜಾ ಪಾರ್ಕ್ಸ್ನಂಥವರಿಂದ ಪ್ರೇರಿತವಾಗಿ ಅಮೆರಿಕದ ಜನಸಾಮಾನ್ಯರ ನಡುವೆ ಸಮಾನತೆಯ ಮಾತು ಹುಟ್ಕೊಳ್ಳುತ್ತೆ. ಈ ಸಾಂಸ್ಕೃತಿಕ ಬದಲಾವಣೆಯ ಕಾರಣಗಳಿಂದಾಗಿ 1964 ಸಿವಿಲ್ ರೈಟ್ಸ್ ಆಕ್ಟ್ ಮತ್ತು ವೋಟಿಂಗ್ ರೈಟಿಂಗ್ ಆಕ್ಟ್ ಬಂತು. ಅದರಲ್ಲಿ ಎಲ್ಲಾ ವರ್ಣದ ಜನರ ಮತದಾನದ ಹಕ್ಕು ಕೊಡಲಾಯಿತು. ಸಾಮಾನ್ಯವಾಗಿ ಇಡೀ ಪ್ರಪಂಚದಲ್ಲಿ ಇದನ್ನ ಫಾಲೋ ಮಾಡಲಾಗತ್ತೆ. ಆದ್ರೆ ಭಾರತದ ವಿಷಯದಲ್ಲಿ ಇದು ಉಲ್ಟಾ. ರಾಜಕೀಯದ ಸಲುವಾಗಿ ಈ ನೆಲದ ಸಂಸ್ಕೃತಿಗೇನೆ ಇಲ್ಲಿ ಪೆಟ್ಟು ಬೀಳುತ್ತೆ. ಭಾರತದಲ್ಲಿ ರಾಜಕೀಯ ಶಕ್ತಿಗಳನ್ನ ಉಪಯೋಗಿಸಿಕೊಂಡು ದುರಂತ ಬದಲಾವಣೆಗಳನ್ನ ತರಲಾಯಿತು. ಪ್ರಮುಖ ಬದಲಾವಣೆ ಶುರುವಾಗೋದು british ರಾಜನ ಸಮಯದಲ್ಲಿ. ಬ್ರಿಟಿಷರು ಭಾರತವನ್ನ ಹೋಲ್ಸೇಲ್ ಆಗಿ ಲೂಟಿ ಮಾಡಿದ್ರು. ಭಾರತೀಯರನ್ನ ಕೇವಲ ದೈಹಿಕವಾಗಿ ಮಾತ್ರವಲ್ಲ, ಮಾನಸಿಕವಾಗಿ ಕೂಡ ಗುಲಾಮರನ್ನಾಗಿ ಮಾಡಿಕೊಂಡ್ರು.
ಬ್ರಿಟಿಷರ ಉದ್ದೇಶ ಏನಾಗಿತ್ತಂದ್ರೆ ಭಾರತದಲ್ಲಿ ಭಾರತೀಯ ಶಿಕ್ಷಣವನ್ನ ಕಿತ್ತು ಹಾಕಿ british ಶಿಕ್ಷಣವನ್ನ ಜಾರಿ ತರೋದು. ಹಾಗಾದಾಗ ಭಾರತೀಯರ ತಲೆಯಲ್ಲಿ ಭಾರತೀಯ ವ್ಯಕ್ತಿ ಕೀಳು, british ಅಂದ್ರೆ ದೊಡ್ಡವನು ಅನ್ನೋ ಅರ್ಥ ಬರುತ್ತೆ. ಅದಕ್ಕೆ ಇವತ್ತು ಕೂಡ ಕೆಲವರಿಗೆ ನಮ್ಮಲ್ಲಿ ಇಂಗ್ಲಿಷ್ ಅಂದ್ರೆ ಹೆಚ್ಚು, ಕನ್ನಡ ಅಂದ್ರೆ ಕಡಿಮೆ ಅನ್ನೋದು ತಲೆಯಲ್ಲಿದೆ. ಪಾಶ್ಚಿಮಾತ್ಯ ದೇಶಗಳ ಬಟ್ಟೆ, ಅಭ್ಯಾಸ, ಜೀವನ ಶೈಲಿಯನ್ನ ಗ್ರೇಟ್ ಅಂತ ಪಾಲಿಸ್ತಾರೆ. ಸ್ವಾತಂತ್ರ್ಯದ ನಂತರದ ವಿಷಯಕ್ಕೆ ಬಂದ್ರೆ ನಮಗೆ ಬ್ರಿಟಿಷರಿಂದ ಮುಕ್ತಿ ಸಿಕ್ಕಿ ನಮ್ಮವರೇ ಆಡಳಿತ ಮಾಡ್ತಿದ್ದಿದ್ದು. ಹಿಂದೆ ಬ್ರಿಟಿಷರು ಅಧಿಕಾರಶಾಹಿಗಳ ಮೂಲಕ ಭಾರತೀಯರನ್ನ ತುಳಿಯೋದಕ್ಕೆ ಬಳಸ್ಕೊಳ್ತಾ ಇದ್ರು. ಆದ್ರೆ ದುರಾದೃಷ್ಟ ಅಂದ್ರೆ ಅದೇ ಬ್ಯೂರೋಕ್ರೆಟಿಕ್ಸ್ ಕೈಯಲ್ಲಿ ಭಾರತದ ಎಜುಕೇಶನ್ ಸಿಸ್ಟಮ್ ಕೊಟ್ಟು ಹೋದ್ರು. ಈ ನಿರ್ಧಾರ ಸರ್ CV Raman ಅವರಿಗೆ ಸಿಕ್ಕಾಪಟ್ಟೆ ಕೋಪ ಬರ್ಸಿತ್ತು. ಭಾರತದ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ಕೊಟ್ಟಾಗ ಅದನ್ನು ತುಂಡು ಮಾಡಿ ಹಾಕಿದ್ರು. ಸ್ವಾತಂತ್ರ್ಯ ನಂತರ ಭಾರತೀಯ ಶಿಕ್ಷಣವನ್ನ ನಿಭಾಯಿಸೋದಕ್ಕೆ ಅಂತ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅಂಥವರ ಕೈಯಲ್ಲಿ ಶಿಕ್ಷಣ ವ್ಯವಸ್ಥೆ ಕೊಟ್ರು. ನಂತರ ಇಂದಿರಾ ಗಾಂಧಿಗೆ ಕೂಡ ಒಂದು ಅವಕಾಶ ಇತ್ತು. ಅಂಥವರ ಕೈಯಿಂದ ಶಿಕ್ಷಣ ವ್ಯವಸ್ಥೆ ಕಸಿದುಕೊಂಡು ಸರಿಯಾದ ರೀತಿ ನಡೆಸ್ಕೊಂಡು ಹೋಗೋದಕ್ಕೆ. ಆದ್ರೆ ಇಂದಿರಾ ಗಾಂಧಿ ಕೂಡ ಯಾವ ಬದಲಾವಣೆ ತರಲಿಲ್ಲ. ಬದಲಾಗಿ ಸೈಯದ್ ನೂರುಲ್ ಹಸನ್ ಅಂತಹ ಲೈಫ್ ಲಾಂಗ್ ಕಮ್ಯುನಿಸ್ಟ್ ಅವನ ಕೈಗೆ ಕೊಟ್ರು. ಅದರಿಂದ ದೊಡ್ಡ ದೊಡ್ಡ ಸರ್ಕಾರಿ ಹುದ್ದೆಗಳಲ್ಲಿ ಒಂದು ಸಮುದಾಯವೇ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ರಾಮ ಮಂದಿರ ನಮ್ಮ ಕೈಗೆ ಸಿಗೋದಕ್ಕೆ ತಡವಾಗಿದ್ದಕ್ಕೆ ಇದೂ ಒಂದು ಕಾರಣ. ಸ್ವಾತಂತ್ರ್ಯ ಬಂದು 70 ವರ್ಷ ಆದ್ರೂ ಕೂಡ ನಾವು british ಶಿಕ್ಷಣವನ್ನೇ ಪಾಲಿಸಿಕೊಂಡು ಬಂದ್ವಿ. ಅಂಥ ಶಿಕ್ಷಣ ಪಡೆದವರು bollywood ನಲ್ಲಿ ಹಿಂದೂ ವಿರೋಧಿ ಮೈಂಡ್ ಸೆಟ್ ತಂದುಕೊಂಡ್ರು ಹಾಗೂ ಹಿಂದೂ ಪದ್ಧತಿಗಳನ್ನ ವಿರೋಧಿಸೋದಕ್ಕೆ ಶುರು ಮಾಡಿದ್ರು. ಅಂಥ ಖಾನ್ಗಳ ಸಿನಿಮಾ ನೋಡಿ ಹಿಂದೂಗಳು ಚಪ್ಪಾಳೆ ಕೂಡ ಹೊಡೆದ್ರು. ನಿಕಾಹ್ ಹಲಾಲ್ ಮತ್ತು ಟ್ರಿಪಲ್ ತಲಾಕ್ ಬೆಂಬಲಿಸುವವರು ದೀಪಾವಳಿ ಮತ್ತು ರಕ್ಷಾಬಂಧನದ ಆಚರಣೆಗೆ ವ್ಯಂಗ್ಯ ಮಾಡ್ತಾರೆ.
Remember, do not burst crackers, protect the environment.
Unfortunately, animals don't have a voice, so they cannot communicate for themselves. Diwali is a very, very, very difficult time for them.
Please पटाखे मत फोड़ना. The dogs feel very upset.
मुझे पर्सनली बिल्कुल भी नहीं पसंद है। एक तो शोर, ऊपर से हम एनवायरनमेंट को भी काफ़ी नुकसान पहुंचाते हैं।
Pollution होता है सबसे बड़ी बात।
Let's pledge to stay away from crackers this Diwali.
ಈದ್ಗೆ ಕುರಿಗಳನ್ನ ಕಡಿದು ರಕ್ತದ ಮಡುವಿನಲ್ಲಿ ಇಡುವವರು ಹೋಳಿಯಲ್ಲಿ ನೀರಿನ ಸಂರಕ್ಷಣೆ ಬಗ್ಗೆ ಮಾತಾಡ್ತಾರೆ. ಯಾರಾದ್ರೂ ಹಿಂದೂ ತೀರ್ಥಯಾತ್ರೆಗೆ ಹೋದ್ರೆ, ಯಾವುದಾದ್ರೂ ಧಾರ್ಮಿಕ ಆಚರಣೆಯಲ್ಲಿ ಪಾಲ್ಗೊಂಡ್ರೆ ಧರ್ಮ ಅಂದರು, ಅನಕ್ಷರಸ್ಥರು ಅಂತ ಹೇಳ್ತಾರೆ. ಹಿಂದೂ ಆಚರಣೆಗಳನ್ನ ಮೂಢನಂಬಿಕೆ ಅಂತ ಕರೀತಾರೆ. ಅದ್ರ ಜೊತೆಗೆ ಭಾರತದ ಜಾಹೀರಾತುಗಳು ಕೂಡ ಮೂಢನಂಬಿಕೆ, ಪರಿಸರ ಹಾನಿ ಅಂತ ಬಿಂಬಿಸ್ತಾವೆ.
ಇದು ಒಂದು ಜನರೇಷನ್ನ ಮೈಂಡ್ ಡೈವರ್ಟ್ ಮಾಡ್ತು. 2014 ಮೋದಿಜಿ ಬಂದ ನಂತರ ರಾಜಕೀಯ ಮತ್ತು ಸಾಂಸ್ಕೃತಿಕವಾಗಿ ಭಾರತ ಹೊಸ ಬದಲಾವಣೆ ಕಾಣ್ತಾ ಬಂತು. bollywood ನಲ್ಲೂ ದೊಡ್ಡ ಬದಲಾವಣೆ ಆಯಿತು. ಹಿಂದೂ ವಿರೋಧಿ ಸಂದೇಶ ಕೊಡ್ತಿದ್ದ bollywood ಈಗ Tanhaji, Samrat Prithviraj, Uri, Kashmirfiles, Kerala Files, Ajmer 92 ಅಂತಹ ಸಿನಿಮಾಗಳನ್ನ ಮಾಡೋಕೆ ಶುರು ಮಾಡಿದ್ವು. ಸಿನಿಮಾಗಳು ಗೆದ್ವು ಕೂಡ. ಹನುಮಾನ್, ಬ್ರಹ್ಮಾಸ್ತ್ರ ಅಂತಹ ಧಾರ್ಮಿಕ ಸಿನಿಮಾಗಳು ಕೂಡ ಬಂದ್ವು, ಗೆದ್ವು. ಇನ್ನು ಮುಂದೆ ಕೂಡ ಅಶ್ವತ್ಥಾಮ, ಕಲ್ಕಿ, ಪರ್ವ ಅಂತಹ ಸಿನಿಮಾಗಳು ಬರಲಿದೆ. ಮರಾಠಿ ಸಿನಿಮಾ ಇಂಡಸ್ಟ್ರಿ ಕೂಡ ಸಂಭಾಜಿ, ಶಿವಾಜಿ ಅಂತಹ ಸಿನಿಮಾಗಳನ್ನ ಮಾಡ್ತಾ ಇದೆ. ತೆಲುಗು ಸಿನಿಮಾದಲ್ಲಿ ಕೂಡ ತ್ರಿಬಲ್ ಆರ್ ಅಂತಹ ಸೂಪರ್ ಹಿಟ್ ಸಿನಿಮಾಗಳು ಬಂದಿದೆ. ಜನರ ಮನಸ್ಥಿತಿ ಬದಲಾಯಿಸೋದಕ್ಕೆ ಮ್ಯೂಸಿಕ್ಗಳು ಕೂಡ ಮುಖ್ಯ ಪಾತ್ರ ವಹಿಸುತ್ತೆ. ಒಂದು ಕಾಲದಲ್ಲಿ ನಮ್ಮ ಸಿನಿಮಾ ಇಂಡಸ್ಟ್ರಿ ಹಾಗೂ ಶಿಕ್ಷಣ ವ್ಯವಸ್ಥೆ ಒಂದೇ ಸಿದ್ಧಾಂತದವರ ಹಿಡಿತದಲ್ಲಿತ್ತು. ಆದರೆ ಈಗ ಟೆಕ್ನಾಲಜಿ ಮುಂದುವರೆದಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರ ಬಣ್ಣ ಬಯಲಾಗತ್ತೆ. ಇಲ್ಲಿ ಬಾಬ್ರಿ ಮಸೀದಿ ಜಾಗದಲ್ಲಿ ಯಾವುದೇ ಮಂದಿರ ಇರಲಿಲ್ಲ ಅಂತ ನಂಬಿಸ್ಕೊಂಡು ಬಂದಿದ್ರು. ಆದ್ರೆ ನಂತರ ಭಾರತೀಯ ಪುರಾತತ್ವ ಇಲಾಖೆ ಎಲ್ಲ ನಿಜ ಬಣ್ಣ ಬಯಲು ಮಾಡ್ತು. ಇನ್ನೂ ಬಯಲಿಗೆ ಎಳಿತಾ ಇದೆ ಕೂಡ. ಇತ್ತೀಚೆಗೆ ಸರ್ವೆ ಮಾಡಿದ ಜ್ಞಾನವಾಪಿ ಮಸೀದಿಯಲ್ಲಿ ಕೂಡ ಹಿಂದೂ ದೇವಸ್ಥಾನದ ಕುರುಹು ಸಿಕ್ಕಿದೆ. ಪೂಜೆಗೂ ಕೂಡ ಅವಕಾಶ ದೊರಕಿದೆ. ಮೂರ್ತಿ ಪೂಜೆಯಲ್ಲಿ ನಂಬಿಕೆ ಇಲ್ಲ ಅಂದಿದ್ದ ಧ್ರುವರಾತೆ ಅಂತವರು ರಾಮನ ಬಗ್ಗೆ ಪಾಠ ಮಾಡ್ತಾ ಇದ್ದಾನೆ.
के लोग ऑलरेडी राम के सपोर्ट में थे। अगर राम चाहते तो वो कह सकते कि ये देखो मेरे साथ अन्याय हो रहा है, मेरा कोई कसूर नहीं है यहां पर, लेकिन मुझे यहां पर जंगल में भेजा जा रहा है। वो भी चाहते तो राजा बन सकते कैकेयी और भरत को जेल में डालकर, लेकिन उन्होंने ऐसा नहीं किया।
ಅವತ್ತು ಮೂಢನಂಬಿಕೆ ಅಂತಿದ್ದ ಸೆಲೆಬ್ರಿಟಿಗಳು ಕೂಡ ರಾಮ ಮಂದಿರದ ಪ್ರತಿಷ್ಠಾಪನೆಗೆ ಭಾಗಿಯಾಗಿದ್ದಾರೆ. ಹಿಂದೂ ಆಚರಣೆಗಳನ್ನ ವ್ಯಂಗ್ಯ ಮಾಡ್ತಿದ್ದ ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ಗಳು ಈಗ ಹಿಂದೂ ಸಂಸ್ಕೃತಿಯನ್ನ ಹೊಗಳ್ತಾ ಇದ್ದಾರೆ. ಈ ದೊಡ್ಡ ಪರಿವರ್ತನೆ ಆಗಿದ್ದು ಭಾರತದಲ್ಲಿ ಮೋದಿಜಿ ಆಡಳಿತಕ್ಕೆ ಬಂದಾಗಿನಿಂದ. ಎಡಪಂಥೀಯ ಸಿದ್ಧಾಂತವನ್ನ ಪಕ್ಕಕ್ಕೆ ಸರಿಸಿ hidutva ದ ಸಿದ್ಧಾಂತಕ್ಕೆ ಜಾಗ ಮಾಡಿಕೊಟ್ರು. ಹಾಗೆ ಎಲ್ಲರ ಕೈಗೆ ಇಂಟರ್ನೆಟ್ ಬರುವಂತೆ ಮಾಡಿ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಗೊತ್ತಾಗೋ ಹಾಗೆ ಮಾಡಿದ್ರು. ಮೋದಿ ಹೇ ತೋ ಮುಮ್ಕಿನ್ ಹೇ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.